ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಶ್ರೋತೃಗಳಿಗೆ ಶ್ರೀಮದ್ಭಾಗವತದ ದ್ವಾದಶ ಸ್ಕಂದದಲ್ಲಿ ಅಥರ್ವವೇದ ವಿಭಾಗ, ಪುರಾಣ ಲಕ್ಷಣ ಮತ್ತು ಪುರಾಣ ಪ್ರವರ್ತಕರು ಎಂಬ 7ನೆಯ ಅಧ್ಯಾಯಕ್ಕೆ ಸ್ವಾಗತ. ಸೂತ ಮಹರ್ಷಿಗಳು ಹೇಳುತ್ತಾರೆ, ಅಥರ್ವವಿತ್ ಸುಮಂತಶ್ಚ ಶಿಷ್ಯ ಮಧ್ಯಾಪಯತ್ ಸ್ವಕಾಂ ಸಂಹಿತಾಂ ಸೋಪಿ ಪಥ್ಯಾಯ ವೇದದರ್ಶಾಯ ಚೋಕ್ತವಾನ್. ಎಲೈ ಮಹರ್ಷಿಗಳೇ, ಅಥರ್ವ ವೇದ ವಿಭಾಗವನ್ನು ಹೇಳುತ್ತೇನೆ, ಕೇಳಿರಿ. ವೇದವ್ಯಾಸರಿಂದ ಅಥರ್ವ ವೇದವನ್ನು ಗ್ರಹಿಸಿದ ಅಥರ್ವ ಮುನಿಯು ಅಥರ್ವ ಸಂಹಿತೆಯನ್ನು ತನ್ನ ಪ್ರಿಯ ಶಿಷ್ಯನಾದ ಕಬಂಧ ಎನ್ನುವವನಿಗೆ ಉಪದೇಶಿಸಿದನು. ಕಬಂಧ ಮುನಿಯು ಆ ಸಂಹಿತೆಯನ್ನು ಎರಡಾಗಿ ವಿಭಾಗಿಸಿ ಪಥ್ಯ ಮತ್ತು ವೇದದರ್ಶ ಎಂಬ ಶಿಷ್ಯರಿಗೆ ಅಧ್ಯಯನ ಮಾಡಿಸಿದನು. ಇವರಲ್ಲಿ ವೇದದರ್ಶನಿಗೆ ಶೌಕ್ಲಾಯನಿ, ಬ್ರಹ್ಮಬಲಿ, ಮೋದೋಷ, ಪಿಪ್ಪಲಾಯನಿ ಎಂಬ 4 ಮಂದಿ ಶಿಷ್ಯರಾದರು. ಇನ್ನು ಪಥ್ಯಮುನಿಯ ಶಿಷ್ಯರನ್ನು ಹೇಳುತ್ತೇನೆ. ಪಥ್ಯರಿಗೆ ಕಮುದ, ಶುನಕ ಮತ್ತು ಅಥರ್ವಜ್ಞರಾದ ಜಾಜಲಿ ಎಂಬ 3 ಶಿಷ್ಯರು. ಅಂಗೀರಸ ಗೋತ್ರೋದ್ಭವರಾದ ಶುನಕರಿಗೆ ಬಭ್ರು ಮತ್ತು ಸೈಂಧವಾಯನ ಎಂಬ 2 ಶಿಷ್ಯರಾದರು. ಇವರು 2 ಸಂಹಿತೆಗಳನ್ನು ಅಧ್ಯಯನ ಮಾಡಿದರು. ಅಥರ್ವವೇದದ ಆಚಾರ್ಯರಲ್ಲಿ ಇವರಲ್ಲದೆ ಸೈಂಧವಾಯನರೇ ಮುಂತಾದವರ ಶಿಷ್ಯರಾದ ಸಾವರ್ಣ್ಯ ಇತ್ಯಾದಿಗಳು, ಹಾಗೆಯೇ ನಕ್ಷತ್ರಕಲ್ಪ, ಶಾಂತಿ, ಕಶ್ಯಪ, ಅಂಗೀರಸ ಮುಂತಾದ ವಿದ್ವಾಂಸರು ಸೇರಿದ್ದಾರೆ. ಇನ್ನು ಪೌರಾಣಿಕರ ವಿಷಯವನ್ನು ಹೇಳುತ್ತೇನೆ. ತ್ರಯಾರುಣಿ, ಕಶ್ಯಪ, ಸಾವರ್ಣಿ, ಅಕೃತವ್ರಣ, ವೈಶಂಪಾಯನ ಮತ್ತು ಹಾರೀತ ಈ 6 ಮಂದಿ ಪುರಾಣಗಳ ಪ್ರಸಿದ್ಧರಾದ ಆಚಾರ್ಯರು. ಈ ಎಲ್ಲ ಪೌರಾಣಿಕರು ನನ್ನ ತಂದೆಯಿಂದ, ಅಂದರೆ ಸೂತಮುನಿಗಳ ತಂದೆಯಿಂದ ಒಂದೊಂದು ಪುರಾಣ ಸಂಹಿತೆಯನ್ನು ಅಧ್ಯಯನ ಮಾಡಿದ್ದರು. ನನ್ನ ತಂದೆಯಾದರೂ ಸಾಕ್ಷಾತ್ ಭಗವಾನ್ ವೇದವ್ಯಾಸರಿಂದಲೇ ಆ ಎಲ್ಲ ಸಂಹಿತೆಗಳನ್ನು ಅಧ್ಯಯನ ಮಾಡಿದ್ದರು. ನಾನು ಆ 6 ಮಂದಿ ಆಚಾರ್ಯರಿಂದಲೂ ಎಲ್ಲ ಸಂಹಿತೆಗಳನ್ನು ಅಧ್ಯಯನ ಮಾಡಿದೆನು. ಪುರಾಣಗಳಲ್ಲಿ ಮೇಲೆ ಹೇಳಿದ 6 ಸಂಹಿತೆಗಳಲ್ಲದೆ ಇನ್ನೂ 4 ಮೂಲ ಸಂಹಿತೆಗಳಿದ್ದವು. ಅವುಗಳನ್ನು ಕಶ್ಯಪ, ಸಾವರ್ಣಿ, ಪರಶುರಾಮನ ಶಿಷ್ಯರಾದ ಅಕೃತವ್ರಣರು ಮತ್ತು ಅವರೆಲ್ಲರೊಡನೆ ನಾನು ನನ್ನ ತೀರ್ಥರೂಪವಾಗಿದ್ದ ವೇದವ್ಯಾಸರ ಶಿಷ್ಯರಾಗಿದ್ದ ಶ್ರೀ ರೋಮಹರ್ಷಣರ ಬಳಿ ಅಧ್ಯಯನ ಮಾಡಿದೆವು. ಎಲೈ ಬ್ರಾಹ್ಮಣ ಶ್ರೇಷ್ಠರೇ, ಬ್ರಹ್ಮರ್ಷಿಗಳು ವೇದಶಾಸ್ತ್ರಗಳಿಗೆ ಅನುಗುಣವಾಗಿ ಹೇಳಿರುವ ಪುರಾಣ ಲಕ್ಷಣಗಳನ್ನು ಈಗ ತಿಳಿಸುತ್ತೇನೆ. ಸಾವಧಾನವಾಗಿ ಅವುಗಳನ್ನು ಕೇಳಿರಿ. ಪುರಾಣಗಳಿಗೆ 10 ಲಕ್ಷಣಗಳುಂಟು ಎಂದು ಪೌರಾಣಿಕ ವಿದ್ವಾಂಸರು ಹೇಳುತ್ತಾರೆ. ಅವು ಯಾವುವೆಂದರೆ, ಸರ್ಗೋಸ್ಯಾಥ ವಿಸರ್ಗಶ್ಚ ವೃತ್ತಿ ರಕ್ಷಾಂತರಾಣಿ ಚ ವಂಶೋ ವಂಶಾನುಚರಿತಂ ಸಂಸ್ಥಾ ಹೇತುರಪಾಶ್ರಯ ಎಂಬಂತೆ ಈ ವಿಶ್ವದ ಸರ್ಗ, ವಿಸರ್ಗ, ವೃತ್ತಿ, ರಕ್ಷೆ, ಮನ್ವಂತರ, ವಂಶ, ವಂಶಾನುಚರಿತ, ಸಂಸ್ಥೆ ಅಂದರೆ ಪ್ರಳಯ, ಹೇತು ಅಂದರೆ ಊತಿ, ಅಪಾಶ್ರಯ ಎಂಬ 10 ಅಂಗಗಳಿಂದ ಕೂಡಿರುವುದೇ ಪುರಾಣ. ಕೆಲವು ಆಚಾರ್ಯರು ಪುರಾಣಗಳಲ್ಲಿ 5 ಲಕ್ಷಣಗಳಿವೆ ಎಂದು ಹೇಳುತ್ತಾರೆ. ಇವುಗಳಲ್ಲಿ ಮೊದಲನೆಯ ಹೇಳಿಕೆಯು ಮಹಾಪುರಾಣಗಳಿಗೂ, ಎರಡನೆಯದು ಅಲ್ಪ ಪುರಾಣಗಳು ಅಥವಾ ಉಪಪುರಾಣಗಳಿಗೂ ಅನ್ವಯಿಸುವುದು. ಈಗ ಈ ಲಕ್ಷಣಗಳ ವಿವರಣೆಯನ್ನು ಕೊಡುತ್ತೇನೆ. ಅವ್ಯಾಕೃತ ಗುಣಕ್ಷೋಭಾನ್ ಮಹತಸ್ತ್ರಿವೃತೋ ಮಹಮಃ ಭೂತಮಾತ್ರೇಂದ್ರಿಯಾರ್ಥಾನಾಂ ಸಂಭವ ಸರ್ಗ ಉಚ್ಯತೆ. ಮೂಲ ಪ್ರಕೃತಿಯಲ್ಲಿ ಸತ್ವವೇ ಮುಂತಾದ ಗುಣಗಳ ಕಲಕುವಿಕೆಯಿಂದ ಕ್ಷೋಭೆಯುಂಟಾದಾಗ ಮಹತ್ತತ್ವವು ಉಂಟಾಗುವುದು. ಆ ಮಹತ್ತತ್ವದಿಂದ ತಾಮಸ, ರಾಜಸ ಮತ್ತು ವೈಕಾರಿಕ ಅಥವಾ ಸಾತ್ವಿಕಗಳೆಂದು ಮುಬ್ಬಗೆಯುಳ್ಳ ಅಹಂಕಾರವು ಆವಿರ್ಭವಿಸುವುದು. ಆ ಅಹಂಕಾರಗಳಿಂದ ಪಂಚ ತನ್ಮಾತ್ರೆಗಳು, ಇಂದ್ರಿಯಗಳು ಮತ್ತು ವಿಷಯಗಳು ಉಂಟಾಗುವವು. ಈ ಉತ್ಪತ್ತಿ ಕ್ರಮಕ್ಕೆ ಸರ್ಗ ಎಂದು ಹೆಸರು. ಪುರುಷಾನುಗೃಹೀತಾನಾಮೇತೇಷಾಂ ವಾಸನಾಮಯ ವಿಸರ್ಗೋಯಂ ಸಮಾಹಾರೋ ಬೀಜಾದ್ ಬೀಜಂ ಚರಾಚರಂ. ಈ ಮಹತ್ತೆ ಮುಂತಾದ ತತ್ವಗಳು ಪರಮ ಪುರುಷನ ಅನುಗ್ರಹ ಪ್ರೇರಣೆಗಳಿಂದ ಸೃಷ್ಟಿಸುವ ಸಾಮರ್ಥ್ಯವನ್ನು ಪಡೆದ ನಂತರ ಬೀಜದಿಂದ ಬೀಜವು ಹುಟ್ಟುವಂತೆ ಚರಾಚರಾತ್ಮಕವಾಗಿ ಮತ್ತು ಜೀವನ ಕರ್ಮ ವಾಸನೆಯಿಂದ ಉಂಟಾಗುವ ಕಾರ್ಯ ಪ್ರಪಂಚದ ಉತ್ಪತ್ತಿಯೇ ವಿಸರ್ಗವೆನಿಸುತ್ತದೆ. ವೃತ್ತಿರ್ಭೂತಾನಿ ಭೂತಾನಾಂ ಚರಣಾಮಚರಾಣಿ ಚ ಕೃತಾಸ್ವೇನ ನೃಣಾಂ ತತ್ರ ಕಾಮಚ್ಛೋದನ ಯಾಪಿವ. ಈ ಚರಾಚರ ಪ್ರಾಣಿಗಳಲ್ಲಿ ಅಚರ ಅಂದರೆ ಸ್ಥಾವರ ಪದಾರ್ಥಗಳು, ಚರ ಅಂದರೆ ಜಂಗಮ ಪ್ರಾಣಿಗಳಿಗೆ, ವೃತ್ತಿ ಎಂದರೆ ಜೀವನೋಪಾಯವಾಗಿದೆ. ಅಂದರೆ ಚರ ಪ್ರಾಣಿಗಳ ಹಾಲು ಮುಂತಾದವುಗಳು ಜೀವನೋಪಾಯಗಳೇ. ಇವುಗಳಲ್ಲಿ ಕೆಲವು ಜೀವನೋಪಾಯಗಳನ್ನು ಮನುಷ್ಯರು ತಮ್ಮ ಸ್ವಾಭಾವಿಕವಾದ ಕಾಮನೆಯಿಂದ ನಿಶ್ಚಯಿಸಿಕೊಳ್ಳುತ್ತಾರೆ ಮತ್ತು ಕೆಲವು ಶಾಸ್ತ್ರವಿಹಿತಗಳು ಆಗಿವೆ. ಇದೇ ವೃತ್ತಿಯು. ರಕ್ಷಾಚ್ಯುತಾವತಾರೇಹ ವಿಶ್ವಸ್ಯಾನು ಯುಗೇ ಯುಗೇ ತಿರ್ಯಂಗ್ ಮಹರ್ಷಿ ದೇವೇಶು ಹನ್ಯಂತೆ ಯೈಸ್ತ್ರಯೀ ದ್ವಿಷಃ. ಇನ್ನು ರಕ್ಷಾ ಎಂಬ ಪುರಾಣಾಂಗದ ವಿಚಾರ. ಶ್ರೀ ಭಗವಂತನು ಪ್ರತಿ ಯುಗದಲ್ಲಿಯೂ ಪಶು, ಪಕ್ಷಿ, ಮನುಷ್ಯ, ಋಷಿ, ದೇವತೆ ಮುಂತಾದ ನಾನಾ ರೂಪಗಳನ್ನು ಅವತರಿಸಿ, ನಾನಾ ರೂಪಗಳಲ್ಲಿ ಅವತರಿಸಿ ಬಗೆ ಬಗೆಯ ಲೀಲೆಗಳನ್ನು ಮಾಡುತ್ತಾನೆ. ಆತನು ವೇದ ಧರ್ಮವನ್ನು ದ್ವೇಷಿಸುವವರ ಸಂಹಾರವನ್ನು ಈ ಅವತಾರಗಳಲ್ಲಿ ಮಾಡುತ್ತಾನೆ. ವಿಶ್ವದ ರಕ್ಷಣೆಗೋಸ್ಕರ ಆತನು ಈ ಅವತಾರಗಳನ್ನು ಎತ್ತುವುದರಿಂದ ಇದಕ್ಕೆ ರಕ್ಷಾ ಎಂದು ಹೆಸರು. ಮನ್ವಂತರಂ ಮನುರ್ದೇವ ಮನುಪುತ್ರ ಸುರೇಶ್ವರ ಋಷಯೋಂಶತಾವತಾರಶ್ಚ ಹರೇ ಷಡ್ವಿಧಮುಚ್ಯತೆ.
ಮನ್ವಂತರ ಎನ್ನುವುದು ಪುರಾಣದ ಒಂದು ಲಕ್ಷಣ. ಮನುಗಳು, ದೇವತೆಗಳು, ಮನುಪುತ್ರರು, ಇಂದ್ರ, ಸಪ್ತರ್ಷಿಗಳು ಮತ್ತು ಶ್ರೀ ಭಗವಂತನ ಅಂಶಾವತಾರಗಳು ಈ ಆರರ ವಿಶೇಷತೆಯಿಂದ ಕೂಡಿದ ಸಮಯಕ್ಕೆ ಮನ್ವಂತರ ಎಂದು ಹೆಸರು. ರಾಜ್ಞಾಂ ಬ್ರಹ್ಮ ಪ್ರಸೂತಾನಾಂ ವಂಶಸ್ತ್ರೈಕಾಲಿಕೋನ್ವಯ ವಂಶಾನುಚರಿತಂ ತೇಷಾಂ ವೃತ್ತಂ ವಂಶಧರಾಶ್ಚಯೇ. ಹಾಗೆಯೇ ವಂಶಾನುಚರಿತವು ಪುರಾಣದ ಒಂದು ಅಂಗ. ವಂಶ ಎಂದರೆ ಬ್ರಹ್ಮದೇವರಿಂದ ಸೃಷ್ಟಿಸಲ್ಪಟ್ಟ ಯಾವ ರಾಜರುಂಟೋ ಅವರ ಭೂತ, ಭವಿಷ್ಯತ್ತು ಮತ್ತು ವರ್ತಮಾನ ಕಾಲದ ಸಂತಾನ ಪರಂಪರೆ. ಆ ರಾಜರುಗಳ ಮತ್ತು ಅವರ ವಂಶ ನಿರ್ವಾಹಕವಾದ ರಾಜರ ಚರಿತ್ರೆಗೆ ವಂಶಾನುಚರಿತ ಎಂದು ಹೆಸರು. ನೈಮಿತ್ತಿಕ ಪ್ರಾಕೃತಿಕೋ ನಿತ್ಯ ನಿತ್ಯ ಆತ್ಯಂತಿಕೋ ಲಯಃ ಸಂಸ್ಥೇತಿ ಕವಿಭಿಪ್ರೋಕ್ತ ಚಾತುರ್ಧಾಸ್ಯ ಸ್ವಭಾವತಃ. ಈ ವಿಶ್ವ ಬ್ರಹ್ಮಾಂಡಕ್ಕೆ ಸ್ವಾಭಾವಿಕವಾಗಿಯೇ ಪ್ರಳಯ ಉಂಟಾಗುವುದು. ಆ ಪ್ರಳಯದಲ್ಲಿ ನೈಮಿತ್ತಿಕ, ಪ್ರಾಕೃತಿಕ, ನಿತ್ಯ ಮತ್ತು ಆತ್ಯಂತಿಕ ಎಂಬ ನಾಲ್ಕು ಭೇದಗಳುಂಟು. ಇವುಗಳನ್ನೇ ತತ್ವಜ್ಞರು ಸಂಸ್ಥಾ ಎಂದು ಕರೆಯುತ್ತಾರೆ. ಹೇತುರ್ಜೀವೋಸ್ಯ ಸರ್ಗಾದೇ ರವಿದ್ಯಾ ಕರ್ಮಕಾರಕಃ ಯಂಚಾನುಶಯಿನಂ ಪ್ರಾಹುರವ್ಯಾಕೃತ ಮುತಾಪರೆ. ಇನ್ನು ಹೇತುವಿನ ವಿಷಯ, ಸರ್ಗ ವಿಸರ್ಗ ಮುಂತಾದವುಗಳಿಗೆ ಕಾರಣವಾದ ಜೀವವೇ ಹೇತು ಎನಿಸುತ್ತದೆ. ಅಜ್ಞಾನ ವಶದಿಂದ ಅನೇಕ ಕರ್ಮ ಕಲಾಪಗಳಲ್ಲಿ ಸಿಕ್ಕಿ ಅಲೆದಾಡುತ್ತಿರುವ ಜೀವವೇ ಈ ಪ್ರಪಂಚ ಸೃಷ್ಟಿಗೆ ಹೇತು ಅಂದರೆ ಕಾರಣವಾಗುತ್ತದೆ. ಅಂದರೆ ಜೀವಾತ್ಮರಿಗೆ ಕರ್ಮ ಫಲಗಳನ್ನು ಅನುಭವಿಸುವುದಕ್ಕಾಗಿಯೇ ಪ್ರಪಂಚ ಸೃಷ್ಟಿ. ಸೃಷ್ಟಿಗೆ ಮುಂಚೆ ಜೀವಗಳಿಗೆ ದೇವ ಮನುಷ್ಯಾದಿ ನಾಮ ರೂಪ ವಿಭಾಗವಿರುವುದಿಲ್ಲ. ಅವು ತಾವು ಹಿಂದೆ ಅನುಭವಿಸಿ ಮಿಕ್ಕಿರುವ ಕರ್ಮ ವಾಸನೆಯಿಂದ ಮಾತ್ರ ಕೂಡಿರುತ್ತವೆ. ಹಾಗೆ ಕರ್ಮ ವಾಸನೆಗಳಿಂದ ಕೂಡಿದ ಜೀವವೇ ಸೃಷ್ಟಿಗೆ ಕಾರಣವಾಗುವುದರಿಂದ ಜೀವಗಳು ಹೇತು ಎನ್ನಿಸುತ್ತವೆ. ಇಂತಹ ಜೀವವನ್ನೇ ಕೆಲವರು ಅನುಶಾಯಿ ಎಂದು, ಕೆಲವರು ಅವ್ಯಾಕೃತ ಎಂದು ಕರೆಯುತ್ತಾರೆ. ಪ್ರಕೃತಿಯಲ್ಲಿ ಶಯನ ಮಾಡುವ ಚೈತನ್ಯವಾಗಿರುವುದರಿಂದ ಈತನು ಅನುಶಾಯಿಯು. ನಾಮರೂಪ ವಿಭಾಗಕ್ಕೆ ಒಳಪಡದೆ ಪ್ರಕೃತಿಯಲ್ಲಿ ಬೆರೆತಿರುವಾಗ ಈತನೇ ಅವ್ಯಾಕೃತ ಎಂದೆನಿಸುತ್ತಾನೆ. ವ್ಯತಿರೇಕಾನ್ವಯೋ ಯಸ್ಯ ಜಾಗೃತ್ ಸ್ವಪ್ನ ಸುಷುಪ್ತಿಷು ಮಾಯಾಮಯೇಷು ತದ್ಬ್ರಹ್ಮ ಜೀವವೃತ್ತಿಷ್ವಪಾಶ್ರಯ. ಇಲ್ಲಿ ಅಪಾಶ್ರಯ ಎಂಬ ಪುರಾಣಾಂಗವನ್ನು ವಿವರಿಸುತ್ತೇನೆ. ಪರಬ್ರಹ್ಮವನ್ನೇ ಅಪಾಶ್ರಯವೆಂದು ಕರೆಯುತ್ತಾರೆ. ಪ್ರಕೃತಿಯ ಪರಿಣಾಮವಾಗಿ ಜೀವನಿಗೆ ಜಾಗೃತ್, ಸ್ವಪ್ನ, ಸುಷುಪ್ತಿ ಎಂಬ ಮೂರು ವೃತ್ತಿಗಳುಂಟು. ಈ ವೃತ್ತಿಗಳಿಗೆ ವಿಶ್ವ, ತೈಜಸ, ಪ್ರಾಜ್ಞಾ ಎಂಬ ಹೆಸರುಗಳಿವೆ. ಇವುಗಳಿಗೆ ತಾನೇ ನಿರ್ವಾಹಕನಾಗಿದ್ದರೂ ಪರಮಾತ್ಮನು ಈ ಅವಸ್ಥೆಗಳಿಗೆ ತುತ್ತಾಗುವುದಿಲ್ಲ. ಇವುಗಳನ್ನು ದಾಟಿರುವ ತುರಿಯ ಅಂದರೆ ನಾಲ್ಕನೆಯ ಪರತತ್ವವಾಗಿದ್ದಾನೆ. ಹೀಗೆ ಈತನು ಮೂರು ಅವಸ್ಥೆಗಳಲ್ಲಿ ಅನ್ವಯ ಅಂದರೆ ಸಂಬಂಧ ಮತ್ತು ವ್ಯತಿರೇಕ ಅಂದರೆ ಅಸಂಬಂಧ ಇವೆರಡಕ್ಕೂ ಆಶ್ರಯನಾಗಿರುವುದರಿಂದ ಈತನನ್ನು ಅಪಾಶ್ರಯ ಎನ್ನುತ್ತಾರೆ. ಪದಾರ್ಥೇಶು ಯಥಾ ದ್ರವ್ಯಂ ಸನ್ಮಾತ್ರಂ ರೂಪನಾಮಸು ಬೀಜಾತಿ ಪಂಚತಾಂತಾಸು ಹ್ಯವಸ್ಥಾಸು ಯುತಾಯುತಂ ವಿರಮೇತ ಯದಾ ಚಿತ್ತಂ ಹಿತ್ವಾ ವೃತ್ತಿತ್ರಯಂ ಸ್ವಯಂ ಯೋಗೇನ ವಾ ತದಾತ್ಮಾನಂ ವೇದೇಹಾಯ ನಿವರ್ತತೆ. ಪದಾರ್ಥಗಳಲ್ಲಿ ದ್ರವ್ಯವು ಸನ್ಮಾತ್ರವಾಗಿದೆ, ನಿರ್ವಿಕಾರವಾಗಿದೆ. ಸ್ವರೂಪತಃ ಅದಕ್ಕೆ ಯಾವ ಅವಸ್ಥಾ ಭೇದವೂ ಇಲ್ಲ. ಕಾರ್ಯಾವಸ್ಥೆಯಲ್ಲಿ ಮಾತ್ರ ಅದಕ್ಕೆ ಅವಸ್ಥಾ ಭೇದಗಳು. ಅದಕ್ಕೆ ಆಶ್ರಯವಾಗಿರುವ ಪರಬ್ರಹ್ಮಕ್ಕೆ ಸ್ವರೂಪದಿಂದ ಅವಸ್ಥಾ ಸಂಬಂಧ ಅಂದರೆ ಅನ್ವಯ ಇರುವುದಿಲ್ಲ. ವ್ಯತಿರೇಕ ಅಂದರೆ ಅಸಂಬಂಧವೇ ಇರುತ್ತದೆ. ಕಾರ್ಯಾವಸ್ಥೆಯಲ್ಲಿ ಮಾತ್ರ ಅನ್ವಯ ಅಂದರೆ ಅವಸ್ಥಾ ಸಂಬಂಧವು ಬರುತ್ತದೆ. ಹೀಗೆ ಇದು ಯುತ ಮತ್ತು ಅಯುತ ಎರಡೂ ಆಗುತ್ತದೆ. ಆತ್ಮವಿಚಾರದಿಂದ ಅಥವಾ ಯೋಗಾಭ್ಯಾಸದಿಂದ ಈ ಮೂರು ವೃತ್ತಿಗಳನ್ನು ತ್ಯಜಿಸಿ ವಿಶ್ರಾಂತಿ ಹೊಂದಿದಾಗ ಆತ್ಮಜ್ಞಾನ ಉಂಟಾಗುತ್ತದೆ. ಅಂತಹ ಆತ್ಮಜ್ಞಾನವನ್ನು ಪಡೆದವನು ಅವಿದ್ಯೆಯಿಂದ ಉಂಟಾದ ಕರ್ಮ ವಾಸನೆ ಮತ್ತು ಕರ್ಮ ಪ್ರವೃತ್ತಿಗಳಿಂದ ನಿವೃತ್ತನಾಗುತ್ತಾನೆ. ಎಲೈ ಮಹರ್ಷಿಗಳೇ, ಪುರಾತತ್ವವನ್ನು ಬಲ್ಲ ವಿದ್ವಾಂಸರು ಈ ಲಕ್ಷಣಗಳಿಂದ ಪುರಾಣಗಳನ್ನು ಗುರುತಿಸುತ್ತಾರೆ. ಇಂತಹ ಲಕ್ಷಣಗಳಿಂದ ಕೂಡಿದ ದೊಡ್ಡ ಮತ್ತು ಚಿಕ್ಕದಾದ ಪುರಾಣಗಳು 18 ಎಂದು ಹೇಳುತ್ತಾರೆ. ಬ್ರಹ್ಮಪುರಾಣ, ಪದ್ಮಪುರಾಣ, ವಿಷ್ಣು ಪುರಾಣ, ಶಿವಪುರಾಣ, ಲಿಂಗಪುರಾಣ, ಗರುಡ ಪುರಾಣ, ನಾರದೀಯ ಪುರಾಣ, ಭಾಗವತ ಪುರಾಣ, ಅಗ್ನಿಪುರಾಣ, ಸ್ಕಂದ ಪುರಾಣ, ಭವಿಷ್ಯ ಪುರಾಣ, ಬ್ರಹ್ಮವೈವರ್ತ ಪುರಾಣ, ಮಾರ್ಕಂಡೇಯ ಪುರಾಣ, ವಾಮನ ಪುರಾಣ, ವರಾಹ ಪುರಾಣ, ಮತ್ಸ್ಯ ಪುರಾಣ, ಕೂರ್ಮ ಪುರಾಣ, ಬ್ರಹ್ಮಾಂಡ ಪುರಾಣ ಎಂಬಿವೆ ಆ 18 ಪುರಾಣಗಳು. ಎಲೈ ಬ್ರಾಹ್ಮಣೋತ್ತಮರೇ, ವೇದವ್ಯಾಸರ ಶಿಷ್ಯ ಪರಂಪರೆಯು ಹೇಗೆ ವೇದ ಸಂಹಿತೆ ಮತ್ತು ಪುರಾಣ ಸಂಹಿತೆಗಳ ಅಧ್ಯಯನ, ಅಧ್ಯಾಪನ, ವಿಭಾಗ ವಿಶ್ಲೇಷಣೆಗಳನ್ನು ಮಾಡಿತು ಎಂಬುದನ್ನು ನಿಮಗೆ ತಿಳಿಸಿಯಾಯಿತು. ಈ ಪ್ರಸಂಗವನ್ನು ಯಾರು ಅನುಸಂಧಾನ ಮಾಡುತ್ತಾರೆಯೋ ಅವರಿಗೆ ಬ್ರಹ್ಮ ತೇಜಸ್ಸು ವೃದ್ಧಿ ಹೊಂದುವುದು ಎಂದು ಸೂತಮುನಿಗಳು ಶೌನಕಾದಿಗಳಿಗೆ ಹೇಳುವಲ್ಲಿಗೆ ಮಹಾಪುರಾಣವು ಪಾರಮಹಂಸ ಸಂಹಿತೆಯೂ ಆಗಿರುವ ಶ್ರೀಮದ್ ಭಾಗವತದಲ್ಲಿ ದ್ವಾದಶ ಸ್ಕಂದದ 7ನೇ ಅಧ್ಯಾಯವು ಮುಗಿಯಿತು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.